ಹೀಗೆ ಬದುಕಿದ್ದು ಮಿಂಚಿ ಮರೆಯಾದ Sanchari vijay ಬದುಕಿದ್ದರೆ ಇವತ್ತು Sanchari vijay ನಮ್ಮ ನಿಮ್ಮ ನಡುವೆ ಅಥವಾ ಯಾವುದಾದರೂ ಹಾಡಿಯ ಮಕ್ಕಳೊಟ್ಟಿಗೋ ನಿರ್ಲಕ್ಷಿತ ಸಮುದಾಯದ ಜನರೊಟ್ಟಿಗೋ ತಮ್ಮ ನಲವತ್ತೊಂದನೆಯ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿದ್ದರು. ಆದರೆ ವಿಧಿ ಅದಕ್ಕೆ ಅವಕಾಶವನ್ನು ನೀಡಲಿಲ್ಲ. ನಿಮಗೆ ಗೊತ್ತು, ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಇದೇ ದಿನದಂದು ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಪಂಚನಹಳ್ಳಿಯಲ್ಲಿ ಜನ್ಮ ಪಡೆದಿದ್ದರು. ಬಡ ಕುಟುಂಬದಲ್ಲಿ ಹುಟ್ಟಿದರೂ ಶಾಲಾ ದಿನಗಳಲ್ಲೇ ನೃತ್ಯ, ನಾಟಕದ ಗೀಳು ಅಂಟಿಕೊಂಡು ಬಂದಿತ್ತು. ತಂದೆ ಬಸವರಾಜಯ್ಯ ಸಂಗೀತ ವಾದ್ಯ ನುಡಿಸುತ್ತಿದ್ದರು. ತಾಯಿಯು ಜಾನಪದ ಕಲಾವಿದರಾಗಿದ್ದರು. ಅದರಂತೆ ಕಲೆಯತ್ತ ಆಸಕ್ತಿ ತಳೆದು ನಟನೆಯತ್ತ ವಾಲುತ್ತದೆ ಬೆಳೆದು ಬಂದರು Sanchari vijay. ಆದರೆ ದುರ್ದೈವ, ತಾಯಿ ಕಾಯಿಲೆಗೆ ತುತ್ತಾಗಿ ಚಿಕಿತ್ಸೆಗೆ ಹಣ ಹೊಂದಿಸಲಾಗದೆ ನೋಡ ನೋಡುತ್ತಲೇ ಭಾರತ ಲೋಕಕ್ಕೆ ಪಯಣವನ್ನು ಬೆಳೆಸಿದರು. ಈ ಸಾವಿನ ನೋವು ಮಾಸುವ ಮೊದಲೇ ಕೆಲವೇ ತಿಂಗಳಲ್ಲಿ ತಂದೆಯು ಅಸುನೀಗುತ್ತಾರೆ. Vijay ಪಾಲಿಗೆ ಉಳಿದದ್ದು ಅಣ್ಣ ಮಾತ್ರ. ಮುಂದೆ ಜೀವನ ನರಕದ ದರ್ಶನ ತೋರ ತೊಡಗಿತು. ಓದಿನಲ್ಲಿ ಚುರುಕಾಗಿದ್ದ ಅಣ್ಣನನ್ನು ಓದಲು ಬಿಟ್ಟು ತಾನು ಬೆಂಗಳೂರಿಗೆ ಬಂದು ರಾಜಾಜಿನಗರದಲ್ಲಿ ಹೋಟೆಲ್ ಒಂದರಲ್ಲಿ ಕ್ಲೀನಿಂಗ್ ಕೆಲಸಕ್ಕೆ ಸೇರಿದ್ದರು Sanchari vijay. ಅಣ್ಣನ ಓದಿಗೆ ಹಣ ಹೊಂದಿಸುತ್ತಾ ಬದುಕು ದೂಡುತ್ತಾ ಇದ್ದರೂ ನಾಟಕ ಇವರನ್ನು ಆ ಕಷ್ಟದ ದಿನಗಳನ್ನು ಸೆಳೆಯುತ್ತಲೇ ಇತ್ತು. ಹೀಗಾಗಿಯೇ ಹೋಟೆಲ್ ಕೆಲಸ ಬಿಡುವಿನ ವೇಳೆಯಲ್ಲಿ ರವೀಂದ್ರ ಕಲಾಕ್ಷೇತ್ರಕ್ಕೆ ಹೋಗಿ ನಾಟಕ ನೋಡುತ್ತಾ, ಅವರುಗಳು ಪ್ರಾಕ್ಟೀಸ್ ನೋಡುತ್ತಾ ತಾವು ಒಂದು ದಿನ ಅವರಂತೆಯೇ ಬಣ್ಣ ಹಚ್ಚಿ ವೇದಿಕೆಯಲ್ಲಿ ಮಿಂಚುವ ಕನಸನ್ನು Sanchari vijay ಕಾಣುತ್ತಿದ್ದರು. ಆ ನಂತರ ಅಣ್ಣ ಕಾಲೇಜು ಮುಗಿಸಿ ಕೆಲಸ ಗಿಟ್ಟಿಸಿಕೊಂಡಾಗ Vijay ತಾನು ಬಿಎಂಎಸ್ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಸೀಟು ಗಿಟ್ಟಿಸಿಕೊಂಡು ಓದು ಮುಗಿಸಿಕೊಂಡರು. ಇಲ್ಲಿ ಕಷ್ಟಪಟ್ಟು ಓದು ಮುಗಿಸಿ ಇಂಜಿನಿಯರಿಂಗ್ ಆಗಿ ಲೆಕ್ಚರರ್ ಆಗಿ ಕೆಲಸಕ್ಕೆ ಸೇರಿಕೊಂಡರೂ ಕೂಡ ಅದ್ಯಾಕೋ Vijay ಮನಸ್ಸು ಮಾತ್ರ ನಟನೆಯತ್ತ ವಾಲುತ್ತಲೇ ಇತ್ತು. ಎರಡೇ ವರ್ಷದಲ್ಲಿ ಲೆಕ್ಚರರ್ ಪೋಸ್ಟಿಗೆ ಪುಲಿಸ್ಟಾಪ್ ಇಟ್ಟು ರಂಗಭೂಮಿಗೆ ಮರಳಿ ಬಂದರು. ಅದರಂತೆ ಸಂಚಾರಿ ರಂಗ ತಂಡ ಸೇರಿಕೊಂಡು ನಾಟಕದಲ್ಲಿ ತೊಡಗಿಕೊಂಡರು. ಸಂಚಾರಿ ರಂಗ ತಂಡಗಳಿದ್ದುಕೊಂಡೇ ಶೂದ್ರ ತಪಸ್ವಿ, ಸತ್ಯಾಗ್ರಹ, ಸಂತೆಗಳಲ್ಲೊಂದು ಮನೆಯ ಮಾಡಿ, ಸಾವಿರದವಳು, ನರಗಳಿಗೇಕೆ ಕೊಡಿಲ್ಲ, ಮಾರ್ಗೋಸೋ ಮಹಲ್ ಸೇರಿದಂತೆ ಹತ್ತು ಹಲವು ನಾಟಕಗಳಲ್ಲಿ ಅಭಿನಯಿಸಿ ನಟನೆಯಲ್ಲಿ ಸೈ ಅನಿಸಿಕೊಂಡ Sanchari vijay ಆ ನಂತರ ಕೆಲವು ಧಾರಾವಾಹಿಗಳಲ್ಲಿ ಸಣ್ಣ ಪಾತ್ರ ಕಾಣಿಸಿಕೊಂಡರು. ಹೀಗೆ ರಂಗಭೂಮಿಯಲ್ಲಿ ಮಿಂಚುತ್ತಿದ್ದ Sanchari vijay ಹಾಗೂ ಹೀಗೂ ಎರಡು ಸಾವಿರದ ಹನ್ನೊಂದರಲ್ಲಿ ತೆರೆ ಕಂಡಿದ್ದ ನಟ ರಮೇಶ್ ಅರವಿಂದ್ ನಟನೆಯ ರಂಗಪ್ಪ ಹೋಗ್ಬಿಟ್ನ ಚಿತ್ರದ ಮೂಲಕ ಸಿನಿಮಾ ಲೋಕಕ್ಕೆ ಬಂದರು. ಇಲ್ಲಿ ಸಿಕ್ಕ ಪಾತ್ರದಲ್ಲಿ ತನ್ನೊಳಗೊಬ್ಬ ಅದ್ಭುತ ಕಲಾವಿದ ಇದ್ದಾನೆ ಎನ್ನುವುದರ ಪರಿಚಯ ಮಾಡಿಸಿತ್ತಂತು ಆ ಚಿತ್ರದಲ್ಲಿನ Vijay ಅಭಿನಯ. ಅಲ್ಲಿಂದಾಚೆಗೆ ನಾಲ್ಕಾರು ಸಿನಿಮಾಗಳು ಅರಸಿ ಬಂದವಾದರೂ ಅಲ್ಲಿ ಇವರ ಸಾಮರ್ಥ್ಯಕ್ಕೆ ತಕ್ಕ ಪಾತ್ರಗಳು ಸಿಗಲಿಲ್ಲ. ಹೀಗಾಗಿಯೇ ಮತ್ತೆ ನಾಟಕಗಳಲ್ಲಿ ಹೆಚ್ಚಾಗಿ ತೊಡಗಿಸಿಕೊಂಡರು. ನಟನೆಗೆ ಸಾಣೆ ಹಿಡುತ್ತಾ ಬಂದರು. ಆಗ ಜೊತೆ ಸೇರಿ ಸಾಥ್ ಕೊಟ್ಟಿದ್ದು ರಂಗಭೂಮಿ ಗೆಳೆಯ ನಿರ್ದೇಶಕ ಮನ್ಸೂರೆ. Sanchari vijay ಮನ್ಸೂರೆ ತಂಡ ಕಟ್ಟಿಕೊಂಡು ಮಾಡಿದ ಪ್ರಯತ್ನವೇ ಹರಿವು. ಆಸೆ ಕನಸು ಹೊತ್ತು ಮಾಡಿದ್ದ ಹರಿವು ಸೋತಿದ್ದರೆ ಖಂಡಿತ ನಾನು ಸಿನಿಮಾ ನಟನೆಗೆ ಸಲಾಂ ಹೊಡೆದು ವಾಪಸ್ಸು ಹೋಗುತ್ತಿದ್ದೆ ಎಂದು ಸ್ವಂತ ವಿಜಿಯೇ ಹೇಳಿಕೊಂಡಿದ್ದರು. ಆದರೆ ಹಾಗಾಗಿರಲಿಲ್ಲ. ಕಷ್ಟಪಟ್ಟು ಸಾಲ ಸೂಲ ಮಾಡಿ ತಯಾರಿಸಿದ ಸಿನಿಮಾಗೆ ರಾಷ್ಟ್ರ ಪ್ರಶಸ್ತಿ ದೊರಕಿತು. ಆ ನಂತರ ಪಾತ್ರ ಯಾವುದೇ ಇರಲಿ ತನ್ನಿಂದ ಆದಷ್ಟು ನ್ಯಾಯ ಒದಗಿಸಬೇಕು ಎಂಬ ಪಾಠದ ಅರಿವಿನಲ್ಲಿ ಅಭಿನಯಿಸುತ್ತಿದ್ದರು Vijay. ಇದಕ್ಕೆ ಕೈಗನ್ನಡಿ ಎಂಬುವಂತೆ ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡ ಪ್ರಕಾಶ್ ರಾಜ್ ಅಭಿನಯದ ಒಗ್ಗರಣೆ ಎಂಬ ಚಿತ್ರದಲ್ಲಿ ಸಣ್ಣದೊಂದು ಪಾತ್ರ ಇವರ ವೃತ್ತಿ ಜೀವನವನ್ನೇ ಬದಲಿಸಿತ್ತು. ಆ ಚಿತ್ರದಲ್ಲಿ ಮಂಗಳಮುಖಿಯಾಗಿ ಕಾಣಿಸಿಕೊಂಡಿದ್ದ Sanchari vijay ಲಿಂಗದೇವರು ಕಣ್ಣಿಗೆ ಬಿದ್ದರು. ಆ ನಂತರ Sanchari vijay ನಾನು ಅವನಲ್ಲ ಅವಳು ಚಿತ್ರದ ಪಾತ್ರದ ಪರಕಾಯ ಪ್ರವೇಶ ಮಾಡಿದರು. ಮುಂದಿದ್ದನ್ನೆಲ್ಲ ಇತಿಹಾಸ. ರಾಷ್ಟ್ರ ಪ್ರಶಸ್ತಿ ಬಳಿಕ ಅವರ ನಟನಾ ಪ್ರತಿಭೆಗೆ ಸಮನಾಗಬಲ್ಲ ಪಾತ್ರಗಳು ಸಿಗಲಿಲ್ಲವೆನ್ನುವುದು ಸತ್ಯ. ಆದರೆ ಭರವಸೆ ಕಳೆದುಕೊಳ್ಳಲಿಲ್ಲ Sanchari vijay. ನಾಯಕರ ಪಾತ್ರವನ್ನೇ ನಿರ್ವಹಿಸುತ್ತೇನೆ ಎಂದು Sanchari vijay ಪಟ್ಟು ಹಿಡಿಯಲಿಲ್ಲ. ಬದಲಿಗೆ ಒಂದಿನಿತೂ ಅಹಂಕಾರ ತಲೆಗೇರಿಸಿಕೊಳ್ಳದೆ ಅವಕಾಶ ಬಂದಂತೆ ಸ್ವೀಕರಿಸಿದರು. ಶಿವರಾಜ್ ಕುಮಾರ್ ನಟನೆಯ ಕಿಲ್ಲಿಂಗ್ ವೀರಪ್ಪನ್, ಗೌರೀಶ್ ಅಕ್ಕಿ ನಿರ್ದೇಶನದ ಸಿನಿಮಾ my darling, ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು ಸಿನಿಮಾಗಳಲ್ಲಿ ನಟಿಸಿದರು. ಮಾರಿಕೊಂಡವರು, ರಿಕ್ತ, ನನ್ನ ಮಗಳೇ ಹೀರೋಯಿನ್, ಕೃಷ್ಣ ತುಳಸಿ, ಪಾದರಸ, ಆರನೇ ಮೈಲಿ ಚಿತ್ರಗಳಲ್ಲಿ ನಾಯಕರಾಗಿ ಅಭಿನಯಿಸಿದರು. ಆ ನಂತರ ಆಕ್ಟ್ ನೈನ್ಟೀನ್ ಸೆವೆಂಟಿ ಏಟ್ ಹಾಗೂ ಜೆಂಟಲ್ ಮ್ಯಾನ್ ಸಿನಿಮಾದಲ್ಲಿಯೂ ಕೂಡ ವಿಶೇಷ ಪಾತ್ರದಲ್ಲಿ ಮಿಂಚಿದ್ದರು Sanchari vijay. ಇಂಥ Vijay ಮೇಲೊಬ್ಬ ಮಾಯಾವಿ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ತಲೆದಂಡ ಸೇರಿದಂತೆ ಕೆಲ ವಿಶಿಷ್ಟ ಬಗೆಯ ಸಿನಿಮಾಗಳು ತಯಾರಾಗಿ ಬಿಡುಗಡೆಗೆ ಸಿದ್ಧವಾದ ಸಮಯದಲ್ಲೇ ಉಸಿರು ಚೆಲ್ಲಿದರು. ಈ ನಡುವೆ ಅನ್ಯರ ಕಷ್ಟಗಳಿಗೆ ಸದಾ ಸ್ಪಂದಿಸುವ ಹೃದಯಿ ಮನುಷ್ಯನಾಗಿದ್ದ Vijay ಕೊರೋನಾ ಹೊಡೆತಕ್ಕೆ ತತ್ತರಿಸಿ ತತ್ತರಿಸಿ ಕುಳಿತ ಅದೆಷ್ಟೋ ಜೀವಗಳಿಗೆ ತನ್ನ ಕೈಲಾದಷ್ಟು ಸಹಾಯ ಹಸ್ತ ಚಾಚುತ್ತಾ ಮಾನವೀಯತೆ ಮೆರೆದಿದ್ದರು. ಹಸಿದವರಿಗೆ ಅನ್ನ ಆಹಾರ ಪೂರೈಸಿದರು. ಆಕ್ಸಿಜನ್ ಕೊರತೆಯಾದಾಗ ಸುತ್ತಾಡಿ ಆಕ್ಸಿಜನ್ ಹುಡುಕಿ ಹುಡುಕಿ ತಂದು ಸರಬರಾಜು ಮಾಡಿದ್ದರು ಈ Sanchari vijay. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ please like, share and subscribe ಮಾಡಿ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.